ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬಾ ಅರ್ಚನಾ, ದೀಪ ಮತ್ತು ಪಟಾಕಿ ಹಚ್ಚಿ ಸೆಲೆಬ್ರೇಟ್ ಮಾಡೋಣ. ಅರ್ಚನಾ, ದೀಪಾವಳಿ ಏಕೆ ಆಚರಣೆ ಮಾಡ್ತಾರೆ?
ದೀಪಾವಳಿ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ಬೆಳಕಿನ ಹಬ್ಬ ಎಂದು ಕರೆಯುತ್ತಾರೆ. ರಾಮಾಯಣದ ಪ್ರಕಾರ ಶ್ರೀರಾಮರು ರಾವಣನನ್ನು ಸೋಲಿಸಿ ಹದಿನಾಲ್ಕು ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಮರಳಿ ಬಂದರು. ಅಯೋಧ್ಯೆಯ ಜನರು ರಾಮ, ಸೀತಾ ಮತ್ತು ಲಕ್ಷ್ಮಣರನ್ನು ಸ್ವಾಗತಿಸಲು ದೀಪಗಳನ್ನು ಹಚ್ಚಿದರು. ಇನ್ನೊಂದು ಕತೆ ಏನೆಂದರೆ ಕೃಷ್ಣ ಮತ್ತು ನರಕಾಸುರ ಕತೆ. ದಕ್ಷ ದಕ್ಷಿಣ ಭಾರತದಲ್ಲಿ ದೀಪಾವಳಿ ಹಬ್ಬವನ್ನು ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದ ದಿನವೆಂದು ಆಚರಿಸಲಾಗುತ್ತದೆ.
Okay Archana, thank you.
ಇಲ್ಲೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಬೆಳ್ಳುಳ್ಳಿ ಪಟಾಕಿ ಹೊಡಿತಾ ಇದ್ದಾನೆ. ನಮ್ಮ ತಮ್ಮಗೆ ಪಟಾಕಿ ಅಂದ್ರೆ ತುಂಬಾ ಭಯ. ನೋಡಿ ಗಾಯ್ಸ್, ನೀವು ನೋಡ್ತಾ ಇರ್ಬೋದು, ಸುಸುರು ಬತ್ತಿ ಹಚ್ಚಕ್ಕೂ ಒಳಗೋಗಿ ಹಚ್ತಾ ಇದ್ದಾನೆ. ಗಾಯ್ಸ್, ನೀವು ಹೇಗೆ ಸೆಲೆಬ್ರೇಟ್ ಮಾಡಿ ಅಂತ ಕಮೆಂಟ್ ಮಾಡಿ. ಎಲ್ಲರ ಬಾಳಲ್ಲಿ ಕತ್ತಲೆ ಕಳೆದು ನಿಮ್ಮ ಬಾಳಲ್ಲಿ ಬೆಳಕು ಬೆಳಗಲಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಕಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನೆಕ್ಸ್ಟ್ ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗೋಣ. ನಾವು ಹಾಲಿಡೇನ ಹೀಗೆ ಎಂಜಾಯ್ ಮಾಡಿದ್ವಿ. ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಯಿತು. Bye guys.
Bye guys.